ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಈಗಾಗಲೇ BBMP ಚುನಾವಣೆ ಆಗ್ಬೋದು, ಮೈಸೂರು ಮಹಾನಗರ ಪಾಲಿಕೆ ಆಗ್ಬೋದು, ಜಿಲ್ಲಾ ಪಂಚಾಯತ್ಗಳಾಗ್ಬೋದು, ಕಳೆದ 2 ವರ್ಷ 3 ವರ್ಷ ಅವಧಿ ಮುಗಿದಿವೆ. ಚುನಾವಣಾ ಆಯೋಗವು ಸುಧಾ ಈಗಾಗಲೇ ಹೇಳಿದೆ, ಸುಮಾರು 64ಕ್ಕೂ ಹೆಚ್ಚು ಸ್ಥಳೀಯ ಸಂಸ್ಥೆಗಳು ಅವಧಿ ಮುಗಿದು ಇನ್ನೂ ಚುನಾವಣೆ ಆಗಿಲ್ಲ ಅಂಥೇಳಿ. ಈ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಮಾತೆತ್ತಿದ್ರೆ ಸಂವಿಧಾನ ಅಂತ ಹೇಳ್ತದೆ. ಸಂವಿಧಾನದ ಆಶಯಗಳನ್ನ ನಡ್ಕೋಬೇಕಾದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಎಲ್ಲೋ ಒಂದು ಕಡೆ ಸಂವಿಧಾನಕ್ಕೆ ಅಪಚಾರ ತರುವಂಥ ಕೆಲಸ ಇವತ್ತು ಮಾಡ್ತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ವಿಕೇಂದ್ರೀಕರಣ 1993ರ ರಾಜೀವ್ ಗಾಂಧಿ ಸಂದರ್ಭದಲ್ಲಿ ಏನು ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಸ್ಥಳೀಯ ಸಂಸ್ಥೆಗಳು ಅಧಿಕಾರವನ್ನು ಕೊಡಬೇಕು, ಈ ಮುಖಾಂತರ ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕು ಅನ್ನೋ ಏನು ಸಂವಿಧಾನ ಆಶಯಗಳಿತ್ತು, ಆ ಆಶಯಗಳನ್ನು ಕಾಂಗ್ರೆಸ್ ಪಕ್ಷ ಇವತ್ತು ಸಂವಿಧಾನಕ್ಕೆ ಅಗೌರವ ತರೋದ್ರ ಮುಖಾಂತರ ಆಶೆಯನ್ನು ಧೂಳಿಪಾಡು ಮಾಡಿದೆ. ಹಾಗಾಗಿ ಈ ಕೂಡಲೇ ನಾವು ಜನಸಾಮಾನ್ಯ ಕಷ್ಟ ಸುಖಗಳನ್ನ ಸ್ಪಂದಿಸೋಕ್ಕೆ ಸ್ಥಳೀಯ ಸಂಸ್ಥೆಗಳು, ಸ್ಥಳೀಯ ಸರ್ಕಾರಗಳು ಅತ್ಯಂತ ಅವಶ್ಯಕತೆ ಆಗಿರೋದ್ರಿಂದ ಈ ಕೂಡಲೇ ಚುನಾವಣೆಯನ್ನು ಮಾಡಬೇಕು. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷ ತನ್ನ ಶಾಸಕರ ಜೊತೆಗೆ ಸ್ಥಳೀಯ ಸಂಸ್ಥೆಗಳ ಅಧಿಕಾರವನ್ನು ನಡೆಸಬೇಕು ಅನ್ನೋ ದೂರದೃಷ್ಟಿ ಅಥವಾ ದುರದೃಷ್ಟಿ ಇರ್ಬೋದು. ಇವತ್ತು ಮೈಸೂರು ನಗರ ಆಗ್ಬೋದು, ಯಾವುದೇ ನಗರ ಆಗ್ಬೋದು, ಇವತ್ತು ಆಡಳಿತ ನಡೆಸ್ತಾ ಇರೋರು ಯಾರು? ಕಾಂಗ್ರೆಸ್ಸು. ಕಾಂಗ್ರೆಸ್ ಶಾಸಕರುಗಳು ಇವತ್ತು ಸ್ಥಳೀಯ ಸಂಸ್ಥೆಗಳ ಅಧಿಕಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮೈಸೂರು ನಗರದ ಇವತ್ತಿನ ಏನು ಕಳೆದ ಒಂದು ವರ್ಷದಲ್ಲಿ ಮೈಸೂರು ನಗರ ಇತಿಹಾಸದಲ್ಲೇ 1983ರಿಂದ ಇಲ್ಲಿವರೆಗೆ ಮೈಸೂರು ಇತಿಹಾಸದಲ್ಲಿ ಸಾಮಾನ್ಯ ಅನುದಾನದಲ್ಲಿ ಸುಮಾರು ನೂರಾರು ಕೋಟಿಗಳ ಜನರಲ್ ಗ್ರ್ಯಾಂಟಲ್ಲಿ ಟೆಂಡರ್ ಕರೆದಿರೋದು ಅಂದರೆ ಇದೇ ಮೊದಲನೇ ಸಲ. 83ರಿಂದ ಇಲ್ಲಿವರೆಗೂ ಜನರಲ್ ಗ್ರ್ಯಾಂಟಲ್ಲಿ 100 ಕೋಟಿ, 100 ಕೋಟಿ ಅನುದಾನ ಟೆಂಡರ್ ಯಾವತ್ತೂ ಮಾಡಿಲ್ಲ. 30, 35, 40 ವರ್ಷ ಇತಿಹಾಸದಲ್ಲಿ ಈ ಬಾರಿ ಸುಮಾರು 400 ಕೋಟಿಗೆ ಹೆಚ್ಚು ಮೈಸೂರು ಮಹಾನಗರ ಪಾಲಿಕೆ ಅನುದಾನದಲ್ಲಿ ಟೆಂಡರ್ ಕಾಲ್ ಮಾಡಿದ್ದಾರೆ ಸಾಮಾನ್ಯ ನಿಧಿಲಿ. ಇವತ್ತು ಮೈಸೂರು ಮಹಾನಗರ ಪಾಲಿಕೆ ಖಜಾನೆ ಖಾಲಿಯಾಗಿದೆ. ಇನ್ನೂ 400 ಕೋಟಿಯಷ್ಟು ಕಾಂಟ್ರಾಕ್ಟ್ದಾರರಿಗೆ ಬರ್ಡನ್ ಆಗಿ ಕೂತಿದೆ ಮೈಸೂರು ಮಹಾನಗರ. ಏನಕ್ಕೆ ಆಗ್ತಾ ಇದೆ? ಇಲ್ಲಿ ರಾಜ್ಯ ಸರ್ಕಾರದಿಂದ ಈ ಸ್ಥಳೀಯವಾಗಿ ದುಡ್ಡು ತರಕ್ಕಾಗದೇ ಇರುವಂಥ ಶಾಸಕರುಗಳು ಮೈಸೂರು ಮಹಾನಗರ ಪಾಲಿಕೆಯ ಒಂದು ಖಜಾನೆ ಕೈ ಹಾಕಿ ಅಲ್ಲಿ ಸಾಮಾನ್ಯ ಟೆಂಡರ್ ದುಡ್ಡಿಲ್ದವರು ಟೆಂಡರ್ ಕರೆದು ಕಾಮಗಾರಿ ಮುಟ್ಸೋ ಮುಖಾಂತರ ಕಾಮಗಾರಿ ಮಾಡಿಸೋದ್ರ ಮುಖಾಂತರ ಬೆನ್ನನ್ನು ತಟ್ಕೊಳ್ಳುವಂಥ ಕೆಲಸವನ್ನು ಇಲ್ಲಿ ಸ್ಥಳೀಯ ಶಾಸಕರು ಮಾಡೋದ್ರ ಮುಖಾಂತರ ಮೈಸೂರು ಮಹಾನಗರ ಪಾಲಿಕೆಯನ್ನು ಇವತ್ತು ಖಜಾನೆ ಖಾಲಿ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು ನಾವು ನೀವೆಲ್ಲ ನೋಡಿರುವಂಥದ್ದೇ. ಇವತ್ತು ಮಾನ್ಯ ಶಾಸಕರು ಮತ್ತು ನಾನು ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡ್ತೀನಿ, ಮೈಸೂರು ನಗರದ ನಗರ ಪಾಲಿಕೆಯ ಫೈನಾನ್ಸಿಯಲ್ ಸ್ಟೇಟ್ಮೆಂಟ್ ತರಿಸ್ಕೊಂಡು ನೋಡಬೇಕು. ಇಲ್ಲವರ ಮುಂದೊಂದು ದಿನ ಮೈಸೂರು ಮಹಾನಗರ ಪಾಲಿಕೆ ದಿವಾಳಿ ಆಗ್ತದೆ.